Hello my dear students, welcome to my YouTube channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಕುತೂಹಲದಿಂದ ಕಾಯ್ತಾ ಇರುವಂಥ ಒಂದು ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅದೇನಪ್ಪ ಅಂತಂದರೆ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳ ಪರೀಕ್ಷೆ ಒಂದರ ಫಲಿತಾಂಶ. ನಿಮಗೆಲ್ಲರಿಗೂ ತಿಳಿದಿರೋ ಹಾಗೆ ಮಾರ್ಚ್ ಇಪ್ಪತ್ತೊಂದರಿಂದ ಏಪ್ರಿಲ್ ನಾಲ್ಕರವರೆಗೆ ಎಸ್ ಎಸ್ ಎಲ್ ಸಿ ಪರೀಕ್ಷೆ ನಡೆದಿತ್ತು. ಅದೇ ರೀತಿ ಕರ್ನಾಟಕ ಪರೀಕ್ಷಾ ಮಂಡಳಿಯವರು ತಡ ಮಾಡ್ದೇನೆ ಏಪ್ರಿಲ್ ಹದಿನೈದರಿಂದ ಮೌಲ್ಯಮಾಪನ ಪ್ರಕ್ರಿಯೆಯನ್ನು ಸಹಿತ ಸ್ಟಾರ್ಟ್ ಮಾಡಿದರು. ಹಾಗೂ ಈ ಮೌಲ್ಯಮಾಪನ ಪ್ರಕ್ರಿಯೆ ಈಗ ಮುಗಿದಿದೆ. ಆದರೆ ಕಂಪ್ಯೂಟರ್ ದಾಖಲೀಕರಣ ನಡೀತಾ ಇದೆ. ಇನ್ನೂ ಎರಡು ದಿನದಲ್ಲಿ ಅದು ಸಹಿತ ಕಂಪ್ಲೀಟ್ ಆಗುತ್ತೆ. ಅದಾದ ತಕ್ಷಣ ಅಂದರೆ ಮೇ ಎರಡು ಅಥವಾ ಮೂರನೇ ತಾರೀಕಿನ ಬೆಳಗ್ಗೆ ಹತ್ತು ಗಂಟೆಗೆ ನಿಮ್ಮ ಫಲಿತಾಂಶ ಪ್ರಕಟಿಸ್ತಾರೆ. ಫಲಿತಾಂಶ ಬಂದ್ ಆಗಿದೆ. ಹಾಗಾದರೆ ನಮ್ಮ ರಿಸಲ್ಟನ್ನು ಯಾವ ರೀತಿ ಚೆಕ್ ಮಾಡಬೇಕು, ಹೇಗೆ ನೋಡಬೇಕು ಅಂತ ನೋಡೋದಾದರೆ ಇದಕ್ಕೋಸ್ಕರ ಒಂದು ವೆಬ್ಸೈಟ್ ಇದೆ. ಯಾವುದಪ್ಪ ಅಂತ ಕೇಳಿದ್ರೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ಬೋದು ನೋಡ್ರಿ, K A R result dot nic dot in ಅಂತ ಹೇಳಿ. ಈ ವೆಬ್ಸೈಟನ್ನು ಓಪನ್ ಮಾಡಿದ್ರೆ ಸಾಕು. ಈ ವೆಬ್ಸೈಟಲ್ಲಿ ಈಗ ಹೋಗಿ ಓಪನ್ ಮಾಡಿದ್ರೆ ಅಲ್ಲಿ ಸೆಕೆಂಡ್ ಪಿ ಯು ರಿಸಲ್ಟ್ ಕಾಣಿಸ್ತಾ ಇದೆ, ಸರಿನಾ? ಟೆಂತ್ ರಿಸಲ್ಟ್ ಬಂದಾದಮೇಲೆ ಆ ಲಿಂಕಿನ ಕೆಳಗಡೆನೆ ಟೆಂತ್ ಅಂದರೆ S S L C exam one two thousand twenty five result ಅಂತ ಹೇಳಿ ಒಂದು ಲಿಂಕ್ ಬಂದಿರುತ್ತೆ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಕು. ಅದ್ರ ಮೇಲೆ ಕ್ಲಿಕ್ ಮಾಡ ಆದಮೇಲೆ ನಮಗೊಂದಿಷ್ಟು ಇನ್ಫಾರ್ಮೇಷನ್ ಕೇಳ್ತಾರೆ, ಅದನ್ನು ಫಿಲ್ ಮಾಡಿದ್ರೆ ಆಯಿತು. ಮೊದಲನೇದು ಏನಪ್ಪ ಕೇಳಿದ್ರೆ ನೋಂದಣಿ ಸಂಖ್ಯೆ, ರಿಜಿಸ್ಟ್ರೇಷನ್ ನಂಬರ್ ಅಂತ ಕೇಳ್ತಾರೆ. ಅದಾದಮೇಲೆ ಅದ್ರ ಕೆಳಗೆ ಜನ್ಮ ದಿನಾಂಕ, ನಿಮ್ಮ ಡೇಟ್ ಆಫ್ ಬರ್ತ್ನ ಹಾಕಬೇಕು. ಇದಿಷ್ಟು ಎರಡು ಇನ್ಫಾರ್ಮೇಷನ್ನ ಫಿಲ್ ಮಾಡಿದ್ರಾಯಿತು. ಅದಾದಮೇಲೆ ಸಬ್ಮಿಟ್ ಅಂತ ಹೇಳಿ ಒಂದು ಬಟನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಬೇಕು. ಇದಿಷ್ಟು ಮಾಡಿದ್ರೆ ನಿಮ್ಮ ಫಲಿತಾಂಶ ನಿಮ್ಮ ಕಣ್ಣು ಮುಂದೆ ಇರುತ್ತೆ, ಸರಿನಾ? ಈಗ ಮತ್ತೊಂದು ವಿಷಯ ಏನಪ್ಪ ಅಂತ ಕೇಳಿದ್ರೆ ಈ ಈ ರಿಸಲ್ಟ್ ಏನು ಬರುತ್ತಲ್ಲ ಆ ಫಲಿತಾಂಶದ ಪ್ರಿಂಟೌಟನ್ನು ತೆಗೆದಿಟ್ಕೋಬೇಕು. ಯಾಕಂದರೆ ನಿಮ್ಮ ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಬರೋದು ತುಂಬಾ ಲೇಟ್ ಆಗುತ್ತೆ. ನಿಮ್ಮ ಮುಂದೆ ಪಿ ಯು ಅಡ್ಮಿಷನ್ ಮಾಡಿಸ್ಬೇಕು, ಮುಂದೆ ಯಾವ್ದಾದ್ರು ಕೋರ್ಸಿಗೆ ಅಡ್ಮಿಷನ್ ಮಾಡಿಸ್ಬೇಕು ಅಂದರೆ ಇದೇ ನಿಮಗೆ ಮಾರ್ಕ್ಸ್ ಕಾರ್ಡ್ ಅಂತ ಹೇಳಿ ಕನ್ಸಿಡರ್ ಆಗುತ್ತೆ, ಸರಿನಾ? ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಬರೋ ತನಕ. ಓಕೆ, ಸರಿ. ಈಗ ರಿಸಲ್ಟ್ ನೋಡೋದು ಹೇಗೆ ಅನ್ನೋದಂತೂ ಗೊತ್ತಾಯಿತು, ಸರಿನಾ? ರಿಸಲ್ಟ್ ಏನಾದ್ರು ನಿಮ್ಮ ಲೆಕ್ಕದಲ್ಲಿ ಚೆನ್ನಾಗಿ ಅನಿಸಿಲ್ಲ, ನಾ ತುಂಬ ಚೆನ್ನಾಗಿ ಪೇಪರ್ ಬರೆದಿದ್ದೆ, ಆದರೂ ಸಹಿತ ನಂದು ವ್ಯಾಲ್ಯೂಯೇಷನ್ ಸರಿಯಾಗಿಲ್ಲ ಅಂತ ಏನಾದರೂ ನಿಮಗೆ ಅನಿಸಿದ್ರೆ, ಪೇಪರ್ ಚೆನ್ನಾಗಿ ಮಾರ್ಕ್ಸ್ ಬಂದಿಲ್ಲ ಅಂತ ಹೇಳಿ ಏನಾದರೂ ನಿಮಗೆ ಅನಿಸಿದ್ರೆ ನಿಮಗೆ ಸುಮಾರಷ್ಟು ಆಪ್ಷನ್ಸ್ಗಳಿದ್ದಾವೆ. ಏನಪ್ಪ ಅಂತ ಕೇಳಿದ್ರೆ ಮೊದಲನೇದು ರಿವ್ಯಾಲ್ಯೂಯೇಷನ್ಗೆ ಹಾಕ್ಬೋದು. ಇನ್ನೊಂದು ಸಲ ನನ್ನ ಪೇಪರ್ನ ಚೆಕ್ ಮಾಡಿರಿ ಅಂತ ಹೇಳಿ ರಿವ್ಯಾಲ್ಯೂಯೇಷನ್ಗೆ ಹಾಕ್ಬೋದು, ಸರಿನಾ? ಇನ್ನು ಎರಡನೇದು ಏನಪ್ಪ ಅಂತ ಕೇಳಿದ್ರೆ ನೀವು ಬರೆದಿರೋ ಪೇಪರನ್ನು ಮತ್ತೊಂದು ಸಲ ನಿಮ್ಮ ಹತ್ರ ತರಿಸ್ಕೋಬೋದು, ಉತ್ತರ ಪತ್ರಿಕೆಯ ಪ್ರತಿಯನ್ನು ನಿಮ್ಮ ಹತ್ರ ತರಿಸ್ಕೋಬಹುದು, ಸರಿನಾ? ಆ ತರಿಸ್ಕೊಂಡು ಆದಮೇಲೆ ನಿಮ್ಮ ಯಾವ ಟೀಚರ್ ಇರ್ತಾರಲ್ಲ ಅವ್ರ ಹತ್ರ ನೋಡ್ರಿ ಸರ್ ನನಗಿಷ್ಟು ಮಾರ್ಕ್ಸ್ ಕೊಟ್ಟಿದ್ದಾರೆ, ನೋಡ್ರಿ ಮಿಸ್ ನಮಗಿಷ್ಟು ಮಾರ್ಕ್ಸ್ ಕೊಟ್ಟಿದ್ದಾರೆ, ಇದು ಸರಿನಾ ಏನು ಅಂಥೇಳಿ ಒಂದು ಸಲ ನಿಮ್ಮ ಟೀಚರ್ಸ್ ಹತ್ರನೂ ಚೆಕ್ ಮಾಡಿಸ್ಬಹುದು ನಿಮ್ಮ ಆನ್ಸರ್ ಶೀಟನ್ನು ತರಿಸ್ಕೊಂಬಿಟ್ಟು, ಸರಿನಾ? ಇದು ಬೇಡ ಅಂತ ಕೇಳಿದ್ರೆ ನಿಮಗೋಸ್ಕರನೇ ಮೂರು ಮೂರು ಎಕ್ಸಾಮ್ಸ್ ಮಾಡಿದ್ದಾನೆ. ಆಲ್ರೆಡಿ ಒಂದು ಎಕ್ಸಾಮ್ ಅಂತೂ ಬರೆದಿದ್ದೀರಿ, ಇನ್ನು ಎರಡನೇ ಎಕ್ಸಾಮ್ ಮತ್ತು ಮೂರನೇ ಎಕ್ಸಾಮ್ ಬಾಕಿ ಇದೆ, ಅದನ್ನು ಸಹಿತ ನೀವು ಅಟೆಂಪ್ಟನ್ನು ಮಾಡಬಹುದು, ಸರಿನಾ?
ಇಷ್ಟರವರೆಗೆ ಇನ್ಫಾರ್ಮೇಷನ್ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. Thank you so much and all the best for your results. Thank you.